ಮಕ್ಕಳು ಊಟ ಮಾಡಿದ ತಕ್ಷಣ ಮೋಷನ್ಗೆ ಹೋಗ್ತಾ ಇರ್ತಾರೆ. ಇದು ಯಾಕೆ ಡಾಕ್ಟರ್ ಮತ್ತೆ ಇದಕ್ಕೆ ಏನು ಮಾಡಬೇಕು ಡಾಕ್ಟರ್ ಅಂತ ಕೇಳ್ತಾ ಇರ್ತೀರಾ. ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನಿಮ್ಮ ಮಕ್ಕಳ doctor Sunil. Follow this account and share it your family members. ಮಕ್ಕಳು ಹಾಲು ಕುಡಿದಿದ ತಕ್ಷಣ ಅಥವಾ ಊಟ ಮಾಡಿದ ತಕ್ಷಣನೇ ಮೋಷನ್ಗೆ ಹೋಗ್ತಾ ಇರ್ತಾರೆ. ಇದನ್ನ ನಾವು ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್ ಅಂತ ಕರಿತೀವಿ. ಇದು 75% ಮಕ್ಕಳಲ್ಲಿರುತ್ತೆ. ಇದು ತುಂಬಾ ಕಾಮನ್, ಇದು ನಾರ್ಮಲ್. ಈ ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್ ಏನು ಅಂತಂದ್ರೆ, ಗ್ಯಾಸ್ಟ್ರೋ ಅಂತಂದ್ರೆ ಹೊಟ್ಟೆ, ಕೋಲಾನ್ ಅಂದ್ರೆ ಕರುಳು. ಹೊಟ್ಟೆ ಒಳಗಡೆ ಊಟ ಹೋಗಿದ ತಕ್ಷಣನೇ ಕರುಳು ಅನ್ನೋದು ಮೂವ್ಮೆಂಟ್ ಆಗುತ್ತೆ, ಅವಾಗ ಮೋಷನ್ ಅನ್ನೋದು ಹೋಗ್ತಾ ಇರ್ತಾರೆ. ಇದು ಯಾವಾಗ ನೋಡ್ತೀವಿ ಅಂತಂದ್ರೆ ಹುಟ್ಟಿದ ಮಕ್ಕಳಿಂದಾನೇ ನಾವು ನೋಡ್ತಾ ಇರ್ತೀವಿ. ಯೂಶುವಲ್ ಆಗಿ 3 months 4 months ಮಗು ದೊಡ್ಡದಾಗ್ತಾ ಆಗ್ತಾ ಕಡಿಮೆ ಆಗುತ್ತೆ. ಕೆಲವೊಂದು ಬೇಬೀಸ್ ಮಕ್ಕಳಲ್ಲಿ ಇದು 3 to 5 years ತನಕನೂ ನಾವು ನೋಡ್ತೀವಿ. ಬಟ್ ನೀವು ಗಮನದಲ್ಲಿ ಏನು ಇಟ್ಕೊಬೇಕಾಗಿರೋದಂದ್ರೆ, ಈ ಥರ ಮೋಷನ್ ಹೋಗ್ತಾ ಇರೋದು ನಾರ್ಮಲ್ ಮೋಷನ್ ಥರ ಹೋಗುತ್ತೆ. ತುಂಬ ನೀರ್ ನೀರ್ ಥರ ಹೋಗಲ್ಲ, ಅದ್ರಲ್ಲಿ ಬ್ಲಡ್ ಬರಲ್ಲ, ರ್ಯಾಷಸ್ ಬರಲ್ಲ. ಮತ್ತೆ ಮಕ್ಕಳು ಈ ಥರ ಮೋಷನ್ ಮಾಡ್ತಾ ಇದ್ರು ವೆಯ್ಟ್ ಗೇನ್ ಅನ್ನೋದು ಇರುತ್ತೆ ಮಕ್ಕಳಲ್ಲಿ. ನೀವು ಕೆಲವೊಂದು ಬೇಬೀಸ್ಗೆ ನೋಡ್ತಾ ಇರ್ತೀರಾ, ಹಾಲು ಕುಡಿಸ್ತಾ ಇದ್ದ ಹಾಗೇನೆ ಮೋಷನ್ ಅನ್ನೋದು ಮಾಡ್ತಾ ಇರುತ್ತೆ. ಇದು ಕೂಡ ನಾರ್ಮಲ್, ಇದು ಏನೇ ಪ್ರಾಬ್ಲಮ್ ಆಗಲ್ಲ. ಯಾವ್ದು ಅನ್ಡೈಜೆಸ್ಟೆಡ್ ಇರುತ್ತೆ ಅದು ಮಾತ್ರ ಬರ್ತಾ ಇರುತ್ತೆ. ಇದು ತೂಕಕ್ಕೆ ಯಾವುದೇ ಅಡ್ಡಿ ಅಲ್ಲ. ನಮ್ಮ ಮಗುಗೆ ಈ ಥರ ಏನೂ ಆಗೋದಿಲ್ಲ, ದಿನಕ್ಕೆ 1-2 ಸತಿ ಮಾತ್ರ ಮಾಡುತ್ತೆ ಅಂತಂದರೆ ಇದು ಕೂಡ ನಾರ್ಮಲ್, ಇದೇನು ಪ್ರಾಬ್ಲಮ್ ಅಂತ ನೀವು ಅರ್ಥ ಅಲ್ಲ. ಯೂಶ್ವಲ್ ಆಗಿ ನಾವು ಈ ಥರ ಊಟ ಮಾಡಿದ ತಕ್ಷಣ ಫಸ್ಟ್ 1 ಅವರ್ 2 ಅವರ್ಸಲ್ಲಿ ಮೋಷನ್ ಅನ್ನೋದು ಟ್ರೈನಿಂಗ್ ಮಕ್ಕಳಿಗೆ ಮಾಡೋದಕ್ಕೆ ಯೂಸ್ ಮಾಡ್ಕೋತೀವಿ. ಈ ಥರ ಅಂದರೆ ಏನು ಅಂತಂದರೆ, ಯೂಶ್ವಲ್ ಆಗಿ ಮಕ್ಕಳು 3 days 4 days ಆದ್ರೂ ಮೋಷನ್ ಮಾಡ್ತಾ ಇರಲ್ಲ. ಇವ್ರಿಗೆ ಊಟ ಮಾಡಿದ ತಕ್ಷಣ ಮೋಷನ್ಗೆ ಹೋಗಬೇಕು ಅಂತ ಎನ್ಕರೇಜ್ ಮಾಡಿದ್ರೆ ಈ ಟೈಮಲ್ಲಿ ಮೋಷನ್ ಹೋಗೋದು ಅನ್ನೋದು ಸುಲಭ ಇರುತ್ತೆ ಮಕ್ಕಳಿಗೆ. ಯಾವ ಮಗು ಮೋಷನ್ ಹೋಗೋಕ್ಕೆ ಕಷ್ಟಪಡ್ತಾ ಇರುತ್ತೆ ಅವ್ರಿಗೆ ಈ ಥರ ಟೆಕ್ನಿಕ್ ಅನ್ನೋದು ನಾವು ಯೂಸ್ ಮಾಡ್ಬೋದು. ಇದನ್ನು ಟೈಮ್ಡ್ ಟಾಯ್ಲೆಟಿಂಗ್ ಅಂತ ನಾವು ಕರಿತೀವಿ. ನೀವು ಪದೇ ಪದೇ ಲೂಸ್ ಮೋಷನ್ಸ್ ಥರ ಹೋಗ್ತಾ ಇದೆ, ನೀರು ನೀರು ಹೋಗ್ತಾ ಇದೆ, ರ್ಯಾಷಸ್ ಬರ್ತಾ ಇದೆ, ರೆಡ್ ಕಲರ್ ಹೋಗ್ತಾ ಇದೆ, ವೆಯ್ಟ್ ಗೇನ್ ಆಗ್ತಾ ಇಲ್ಲ ಅಂತಂದರೆ ನೀವು ಡಾಕ್ಟರ್ನ ಮೀಟ್ ಮಾಡಬೇಕಾಗತ್ತೆ. ದಯವಿಟ್ಟು ಈ ಥರ ಊಟ ಮಾಡಿದ ತಕ್ಷಣ ಮೋಷನ್ಗೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಯಾವುದೇ ಟ್ರೀಟ್ಮೆಂಟ್ ಅನ್ನೋದು ತಗೊಳೋದು ಅವಶ್ಯಕತೆ ಇಲ್ಲ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ರೀಪೋಸ್ಟ್ ಮಾಡಿ. Thank you. Stay safe, stay healthy.